Ramachari ಧಾರಾವಾಹಿಯಲ್ಲಿ ತುಂಬಾ ಚೆನ್ನಾಗಿ ನಟನೆಯನ್ನ ಮಾಡ್ತಾ ಇರುವುದು ಚಾರು ಮತ್ತೆ Ramachari ಪಾತ್ರವನ್ನ ಮಾಡ್ತಿರುವಂತ ಋತ್ವಿಕ್ ಮತ್ತೆ ಮೌನ ಅವರು. ಎಷ್ಟು ಚೆನ್ನಾಗಿ ಅಭಿನಯವನ್ನ ಮಾಡ್ತಾರೆ ಅಂದ್ರೆ ನಿಜಕ್ಕೂ ಕೂಡ ನೋಡಕ್ಕೆ ಎರಡು ಕಣ್ಣು ಸಾಲದು ಅನ್ಸುತ್ತೆ. ಯಾಕಂದ್ರೆ ಅಷ್ಟು ಚೆನ್ನಾಗಿ ಪರ್ಫೆಕ್ಟ್ ಆಗಿ ಅಭಿನಯ ಮಾಡ್ತಾ ಇದ್ದಾರೆ. ಇನ್ನ ಋತ್ವಿಕ್ ಅವರ ಬಗ್ಗೆ ಹೇಳ್ಬೇಕು ಅಂದ್ರೆ ಮೂಲತಃ ಮೈಸೂರಿನವರು, ಮಂಡ್ಯ ರಮೇಶ್ ಅವರ ಶಿಷ್ಯ ಆಗಿರ್ತಾರೆ. ಮೌನ ಅದ್ಭುತವಾದಂತಹ ಚಾರು ಪಾತ್ರವನ್ನ ಮಾಡ್ತಿರಲ್ಲ, ಅವರಿಗೆ ಈಗ ಸಿನಿಮಾ ಆಫರ್ ಕೂಡ ಸಿಕ್ಕಿದ್ದು ಸಿನಿಮಾದಲ್ಲಿ ಕೂಡ ನಡೆಸ್ತಾ ಇದ್ದಾರೆ. ಬಟ್ ಈ ಒಂದು ಜೋಡಿನ ಜನರು ತುಂಬಾನೇ ಇಷ್ಟಪಡುವಂತ ಕಾರಣ ಈ ಒಂದು ಜೋಡಿ ಒಂದಾದ್ರೆ ಚೆನ್ನಾಗಿರುತ್ತೆ, ಜೋಡಿ ಕ್ಯೂಟ್ ಆಗಿದೆ, ಮದುವೆ ಆಗ್ಬಿಡಿ ಅಂತೆಲ್ಲ ತುಂಬಾ ಜನ ಕೂಡ ಕಮೆಂಟ್ ನಲ್ಲಿ ಅವರ ಅಭಿಪ್ರಾಯಗಳನ್ನ ತಿಳಿಸ್ತಾರೆ. ಬಟ್ ಇವರು ಹೇಳುವ ಹಾಗೆ ನಾವು ಕೇವಲ ಫ್ರೆಂಡ್ಸ್ ಅಷ್ಟೇನೆ, ಆ ರೀತಿ ಏನು ಕೂಡ ಇಲ್ಲ ಅಂತ ಕೂಡ ಋತ್ವಿಕ್ ಅವರು ಕೂಡ ತಿಳಿಸ್ತಾರೆ. ಬಟ್ ಅಭಿಮಾನಿಗಳು ಅವರಿಗೆ ಆಸೆ ಇರುವಂತ ಕಾರಣ ಆ ರೀತಿ ಕಮೆಂಟ್ಸ್ ಗಳನ್ನ ಮಾಡ್ತಾನೆ ಇರ್ತಾರೆ. ತುಂಬಾ ಜನರು ಕೂಡ ಈ ಒಂದು ಜೋಡಿ ಮತ್ತೆ ಅತಿ ಹೆಚ್ಚು TRP ಕೂಡ ಈ ಒಂದು ಧಾರಾವಾಹಿ ಪಡೆದುಕೊಂಡಿದೆ. ಒಳ್ಳೊಳ್ಳೆ ತಿರುವುಗಳು ಕೂಡ ಸಿಗ್ತಾ ಹೋಗ್ತಾ ಇದೆ. Ramachari ಮತ್ತೆ ಚಾರುನ ದೂರ ಮಾಡ್ಬೇಕು ಅಂತ ಒಂದು ಕಡೆ ಜಯಸಿಂಹ ಪ್ರಯತ್ನ, ಸೀತಾಲಕ್ಷ್ಮಿ ರಾಮಾಚಾರಿನ ಮದುವೆ ಆಗ್ಬೇಕು ಅಂತ ಪ್ರಯತ್ನ, ಅದನ್ನ ತಡೆಯೋಕೆ ಚಾರು ಮುಂದಾಗಿರುವಂತದ್ದು, ಮನೆಗೆ ಹೋಗಿರುವಂತದ್ದು. ಸೊ ಈ ರೀತಿ ಎಲ್ಲ ತಿರುವುಗಳು ಬಹಳಷ್ಟು ಚೆನ್ನಾಗಿದೆ. ನಿಮಗೂ ಕೂಡ ಚಾರು Ramachari ನಟನೆ ಇಷ್ಟವಾಗ್ತಿದೆ, ನೀವು ಕೂಡ ನೋಡ್ತಾ ಇದ್ದೀರಾ. ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬಿಡಿ.